ಧ್ಯಾನ ಮಾಡಲು ಯೋಗ್ಯವಾದ ಮಂತ್ರ ಮುಂದಿನ ಗಾಥ. ಪಣತಿ ಸೋಲ ಛಪ್ಪಣ ದುಗಂ ವೇಗಂ ಚ ಜಾವ ಜಾಹಿ ಏವ ಪರಮಟ್ಟಿ ವಾಚಯಾಣಂ ಅನ್ನಂ ಅಣ್ಣಂ ಚ ಗುರುವಶೇನ. ಧ್ಯಾನ ಮಾಡಬೇಕಾದ್ರೆ ಏನು ಮಾಡಬೇಕು ಗೊತ್ತಾ? ನಿಮಗೆಲ್ಲರಿಗೂ ಗೊತ್ತು. ಇದ್ರ ಬಗ್ಗೆ ನಾನು ನಮೋಕಾರ ಮಂತ್ರದ ವಿಧಾನ ಧ್ಯಾನ ಜಾಸ್ತಿ ಇದ್ರ ಬಗ್ಗೆ ಹೇಳ್ತೇನೆ ಅಂತ ಇಲ್ಲಿ ಅಷ್ಟೇ ಸಂಕ್ಷಿಪ್ತ ಹೇಳ್ತೇನೆ. ಯಾಕಂದ್ರೆ ಇವತ್ತು ಗ್ರಂಥ ಪೂರ್ಣ ಆಗದೈತಿ. ಪರಮೇಷ್ಠಿ ಅಂದರೆ ಯಾರು ಇಷ್ಟ ಪದಾರ್ಥವನ್ನು ಪ್ರಾಪ್ತಿ ಮಾಡ್ಕೊಂತಾರೋ ಅವರು ಪರಮೇಷ್ಠಿ. ಎಷ್ಟು ಮಂದಿ ಪರಮೇಷ್ಠಿ ಇದಾರೆ? 5. ನನಗೆ ಸಾಧು ಇಷ್ಟ ಆದರೆ ಸಾಧು ಪರಮೇಷ್ಠಿ, ನನಗೆ ಆಚಾರ ಆದರೆ ಆಚಾರ ಪರಮೇಷ್ಠಿ, ನನಗೆ ಅರಿಹಂತ ಇಷ್ಟ ಆದರೆ ಅರಿಹಂತರು, ನನಗೆ ಸಿದ್ಧ ಭಗವಂತರು ಇಷ್ಟ ಆದರೆ ಸಿದ್ಧ ಭಗವಂತರು, ಉಪಾಧ್ಯಾಯರು ಇಷ್ಟ ಆದರೆ ಉಪಾಧ್ಯಾಯ ಪರಮೇಷ್ಠಿ. ಇಷ್ಟ ಹೌದನಿಲ್ಲ? ಅವ್ರನ್ನ ಏನು ಮಾಡ್ಬೇಕು ನಾವು? 35 16 6 5 4 2 1 ಅಕ್ಷರ ಮಂತ್ರವನ್ನು ಜಪಿಸಬೇಕು, ಧ್ಯಾನಿಸಬೇಕು. ಅನ್ಯ ಮಂತ್ರಗಳನ್ನು ಗುರುವಿನ ಉಪದೇಶದಿಂದ ಜಪ ಮಾಡಬೇಕು. ಗುರುಗಳು ಹೇಳ್ಕೊಡ್ತಾರಲ್ಲ ಜಪ ಮಾಡಬೇಕು, ವಿದ್ವಾನ್ರು ಹೇಳ್ಕೊಡ್ತಾರಲ್ಲ ಜಪ ಮಾಡಬೇಕು, ಶ್ರಾವಕರು ಅಪಸ್ಥ ಚರ್ಚೆ ಮಾಡಬೇಕು. ಅಂದಾಗ ಧ್ಯಾನಿಸಬೇಕು. ಪರಮಟ್ಟಿ ವಾಚಯಾಣಂ ಅಂದ್ರೆ ಪರಮೇಷ್ಠಿ, ಅದನ್ನಿಲ್ಲ, ಅದನ್ನು ವಾಚನ ಮಾಡಬೇಕು, ಅದನ್ನು ಚಿಂತನೆ ಮಾಡಬೇಕು. ಪಣಿತೀಶಃ 35 ಅಕ್ಷರ. ಮುಂದೆ ಹೇಳ್ತೀನಿ. ಸೋಲ 16, ಚ 6, ಫಣ 5, ಚೌ ಅಂದ್ರೆ 4, ದುಗಮ್ ಅಂದ್ರೆ 2, ಚ ಅಂದ್ರೆ ಮತ್ತು, ಏಗಮ್ ಅಂದ್ರೆ ಒಂದು ಅಕ್ಷರ ಮಂತ್ರಗಳು, ಜವಹ ಅಂದ್ರೆ ಜಪವನ್ನು ಮಾಡು, ಚ ಅಂದ್ರೆ ಮತ್ತು, ಅಣಮ್ ಅಂದ್ರೆ ಅನ್ಯ ಮಂತ್ರಗಳನ್ನು ಗುರು ಏಷನಃ ಗುರುವಿನ ಉಪದೇಶದಿಂದ ಜಪಿಸು. ನೋಡಿ, ಮಂತ್ರ ಎಲ್ಲ ಶಾಸ್ತ್ರದಾಗ ಇರ್ತಾವೆ, ಗುರುಗಳ ಬಾಯಿಂದ ಕೊಡ್ತಾರಲ್ಲ. ಈ ನಮ್ಮ ಮಗಗೆ ಏನು ಮಾಡ್ಬೇಕ್ರಿ? ಅವ್ರು ಒಂದ ಮಂತ್ರ ಕೊಟ್ಟರೆ ಅದ ಮಂತ್ರದ ಮೇಲೆ ಶ್ರದ್ಧೆ ಮಾಡಿ ಓಂ ಓಂ ಅಂತಾರೆ ಅವ್ರು. ಆ ಓಂ ಶಬ್ದವನ್ನು ತೊಗೊಂಡು ಆಶೀರ್ವಾದ ತೊಗೊಂಡ್ರೆ ನಿನಗೆ ಮಂತ್ರ ಸಿದ್ಧಿ ಆಗ್ತೈತಿ. ಇನ್ನೊಂದು ಸಲ ಬಂದಾಗ ರೀಮ್ ಅಂತ ಕೊಡ್ತಾರೆ. ಆ ರೀಮ ಮಂತ್ರವನ್ನು ನೀನು ಮಹಾರಾಜರ ಮುಖದಿಂದ ಬರಬೇಕದು, ಅವ್ರು ಹೇಳಿ ಆಶೀರ್ವಾದ ಮಾಡಬೇಕು. ಆ ಮಗುವಿಗೆ ರೀಮ್ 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 ಮಂತ್ರ ಸಿದ್ಧಿ ಆಗ್ತೈತಿ. ಅದೇ ಥರ ಶ್ರೀ ಈ ರೀತಿಯಾಗಿ ಮಂತ್ರಗಳನ್ನು ಸಿದ್ಧಿ ಮಾಡಬೇಕು. ಅರ್ಥ ಆತನಿಲ್ಲ? ಉತ್ತಮವಾದ ಪೂಜೆ ಸ್ಥಾನದಲ್ಲಿರುವ ಪರಮೇಷ್ಠಿಗಳು ಅಂತ ಹೇಳ್ತಾರೆ. ಯಾವ ಸ್ಥಾನದಲ್ಲಿ? ಉತ್ತಮ ಪೂಜೆ ಸ್ಥಾನ. ಪೂಜೆ ಅಂದ್ರೆ ಯಾರು? ಪೂಜನಿ ಅಂದ್ರೆ ಯಾರು? ಅಪೂಜನಿ ಅಂದ್ರೆ ಯಾರು? ಅದನಿಲ್ಲ? ಪೂಜನಿ ಅಂದ್ರೆ ಯಾರು? 5 ಮಂದಿ ಪರಮೇಷ್ಠಿಗಳು ಪೂಜನೀಯರು, ಇನ್ನು ಉಳಿದ ಎಲ್ಲರೂ ಅಪೂಜನಿಗಳು. ಯಾರು ಯಾಕಂತಂದ್ರೆ ಎಲ್ಲ ತ್ಯಾಗ ಮಾಡಿದ್ರೆ ಅವರು ಅರಿಯಂತರು, ಸಿದ್ಧರು, ಆಚಾರ್ಯ, ಉಪಾಧ್ಯಾಯರು, ಸರ್ವ ಸಾಧುಗಳು. ಇನ್ನು ಉಳಿದವರಿಗೆಲ್ಲ ಜೈ ಜೈನೇಂದ್ರ, ವಂದನಾ, ವಂದಾಮಿ, ಇಚ್ಛಾಮಿ ಇವನ್ನೆಲ್ಲ ಹೇಳ್ತೀರಿ. ಆದ್ರೆ ಪಂಚ ಪರಮೇಶ್ವರಿಗೆ ಮಾತ್ರ ಏನು ಹೇಳ್ತೀರಿ? ಶ್ರೇಷ್ಠರಾದ ಪೂಜ್ಯರು. ಇವರು ಪೂಜಿಸಲು, ವಂದಿಸಲು, ಸ್ತುತಿಸಲು, ಜಪಿಸಲು ಯೋಗ್ಯ. ಅವ್ರ ಕಡೆ ಯೋಗ್ಯತೆ ಇದೆ, ಅವ್ರ ಕಡೆ ಎಲ್ಲ ಜ್ಞಾನ ಇದೆ, ಅವ್ರ ಕಡೆ ಏನಾಗ್ತದೆ ಗುಣಗಳು ಇದೆ, ಅವರು ಎಲ್ಲ ಥರದ ಪರಿಕರಗಳನ್ನು ತ್ಯಾಗ ಮಾಡ್ಯಾರ. ಒಂದೀಟನು ಕೂಡ ಅವ್ರ ಕಡೆ ಅಂಶಿಕ ರೂಪದಲ್ಲಿನೂ ಕೂಡ ಅವರಿಗೆ ಇಚ್ಛಾ ಇಲ್ಲ. ಏನಿಲ್ಲ, ಎಲ್ಲ ಇಚ್ಛೆಯನ್ನು ತ್ಯಾಗ ಮಾಡಿಬಿಟ್ರು, ಎಲ್ಲ ಶೂನ್ಯ ಶೂನ್ಯ, ಎಲ್ಲವನ್ನು ತ್ಯಾಗ ಮಾಡಿದವರು ದಿಗಂಬರ ಮುನಿಗಳು ಅಂತ ತಿಳಿಸ್ತಾರೆ. ಅರಿಯಂತರು, ಸಿದ್ಧರು, ಆಚಾರ, ಉಪಾಧ್ಯಾಯರು, ಸರ್ವಸಾಧುಗಳು. ಇಲ್ಲೇ ಅರಿಯಂತರು, ಸಿದ್ಧರು ಅವರಿಗೆ ಭಗವಾನರು ಅಂತಾರೆ. ಆಚಾರ್ಯ ಉಪಾಧ್ಯಾಯರಿಗೆ, ಸಾಧುಗಳಿಗೆ ಗುರುಗಳು ಅಂತ ಹೇಳ್ತಾರೆ. ಏನಂತಾರೆ ಅವ್ರಿಗೆ? ಹಾಗೆ ನಾವು ಸಹಜ ರೂಪದಿಂದ ನೋಡಕ್ಕೆ ಹೋದ್ರೆ ಸಾಧುರು ಕೂಡ ಮುನಿ, ಆಚಾರ್ಯರು ಕೂಡ ಮುನಿ, ಉಪಾಧ್ಯಾಯರು ಕೂಡ ಮುನಿ, ಮತ್ತು ದಿಗಂಬರ ಮುನಿ ಅವ್ರು ಯಾರದಾರು? ತೀರ್ಥಂಕರನ್ನು ಕೂಡ ದಿಗಂಬರ ಅದಾರಲ್ಲ, ನಗ್ನ ಅದಾರನಿಲ್ಲ, ಅವ್ರಿಗೆ ಕೂಡ ಮುನಿ. ಸಾಧು ಪರಮೇಷ್ಠಿಗಳು ಎಷ್ಟು ಮಂದಿ ಅದಾರು? 5. ತತ್ವಾರ್ಥ ಸೂತ್ರದೊಳಗೆ ಹೇಳ್ಯಾರಿಲ್ಲ. ಅದ್ರ ಬಗ್ಗೆ ಭಾಳ ಚೆನ್ನಾಗಿ ತಿಳಿಸಿ ಹೇಳ್ತಾರಂತ. ಇವರೆಲ್ಲರೂ ಕೂಡ ದಿಗಂಬರ ಅವಸ್ಥೆನೇ ಇದೆ. ಏನಿದೆ ಅವರಿಗೆ? ದಿಗಂಬರ ಅವಸ್ಥೆ ಇದೆ. ಇನ್ನು 5 ಮಂದಿ ಪರಮೇಷ್ಠಿಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡ್ತೀವಿ. ಅವು ಮಂತ್ರವೇ ನಮೋಕಾರ ಮಂತ್ರ ಪ್ರಾಕೃತ ಭಾಷೆಯಲ್ಲಿ ಇದೆ. ಯಾವ ಭಾಷೆಯಲ್ಲಿ? ವ್ಯಕ್ತಿಗೆ ನಮಸ್ಕಾರ ಇಲ್ಲಿಲ್ಲ, ಶರೀರಕ್ಕೆ ನಮಸ್ಕಾರ ಇಲ್ಲಿಲ್ಲ, ಜಾತಿಗೆ ನಮಸ್ಕಾರ ಇಲ್ಲಿಲ್ಲ, ಕುಲಕ್ಕೆ ನಮಸ್ಕಾರ ಇಲ್ಲಿಲ್ಲ, ಇನ್ನು ಕ್ರಿಯೆಗಳಿಗೆ ನಮಸ್ಕಾರ ಇಲ್ಲಿಲ್ಲ. ಎದಕ್ಕೆ ನಮಸ್ಕಾರ ಇದೆ? ಗುಣಗಳಿಗೆ ನಮಸ್ಕಾರ ಇದೆ. ಆ ಗುಣಗಳಿಗೆ ಅವರಿಗೆ ನಾವು ವಂದನ ಮಾಡ್ತೇವೆ. ಏಕೆಂದರೆ ಇಲ್ಲಿ ವ್ಯಕ್ತಿಗೆ ನಮಸ್ಕಾರ ಮಾಡಿದರೆ ಜೈನ ಧರ್ಮದ ವಿಶೇಷತಾ ಉಳಿಯೋದಿಲ್ಲ. ಅದಕ್ಕೆ ಜೈನ ಧರ್ಮದ ವಿಶೇಷತೆ ಉಳಿಬೇಕಂದ್ರೆ ಗುಣಗಳಿಗೆ ಮಾತ್ರ. ಯಾರೇ ಇರಲಿ, ಅವರು ಯಾರು ಇದ್ದರೂ ಕೂಡ ಇಲ್ಲೇ ಅವ್ರು ಏನು ಮಾಡ್ತಾರೋ, ಮುನಿ ದೀಕ್ಷಾ ತಗೊಂಡ್ರೆ ಅವರಿಗೆ ನಮಸ್ಕಾರ ಮಾಡ್ತಾರೆ. ಈ ಮಂತ್ರದ ರಚನೆಯನ್ನು ಮಾಡಲಿಲ್ಲ, ಅನಾದಿ ನಿಧನವಾಗಿದೆ ಅಂತ ತಿಳಿಸ್ತಾರೆ. ಅನಾದಿ ಕಾಲದಿಂದ ಅನಾದಿ ಕಾಲದವರೆಗೆ ಇರ್ತದೆ ಅಂತ. ಅದಕ್ಕಾಗಿ ನಾವು ಇಲ್ಲಿ ಒಂದೊಂದು ಒಂದೊಂದು 35 ಅಕ್ಷರ ಅದಾವ. ಎಷ್ಟು ಅಕ್ಷರ? ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸೌ. ಇವು 35 ಅಕ್ಷರ ಅದಾವ. ಎಷ್ಟು ಅಕ್ಷರ? ಇನ್ನು 16 ಅಕ್ಷರಗಳು. ಅರ ಸಿದ್ಧಾಚಾರ ಉಪಾಧ್ಯಾಯ ಸರ್ವಸಾಧುಭ್ಯೋ ನಮಃ. ಎಣಿಸ್ಕೊರಿ ಅವನು. ಅರಿಯಂತ, ಸಿದ್ಧ, ಆಯಿರ್ಯ, ಉಪಾಧ್ಯಾಯ, ಸಾಧು, ಇವು 16 ಅದಾವ. ಅದಾವನಿಲ್ಲ? ಅರ ಸಿದ್ಧಾಚಾರ ಉಪಾಧ್ಯಾಯ ಸರ್ವಸಾಧುಭ್ಯೋ ನಮಃ, ಇದು 16 ಅದಾವ. ಇನ್ನೊಂದು ಸಲ ಹೇಳಿದ್ರೆ ಅರಿಹಂತ, ಸಿದ್ಧ, ಆಯಿರ್ಯ, ಉಪಾಧ್ಯಾಯ, ಸಾಧು ಎಷ್ಟದ ಇವು? 16. 16 ಅದನ್ನಿಲ್ಲ, 16 ಅದಾವ. ಇನ್ನು 6 ಅಕ್ಷರಗಳು ಅರಿಹಂತ, ಧ ಎಷ್ಟದ ಇವು? 6 ಅದಾವ, ಅದರಿಲ್ಲ? ಇನ್ನು ಅರಿಹಂತ ಸಾಧು ಎಷ್ಟದಾವ? 6. ಸಾಧು ಅಂದ್ರೂ ಬರ್ತೈತಿ, ಸಿದ್ಧ ಅಂದ್ರೂ ಬರ್ತೈತಿ. ಅರಿಹಂತ ಸಿದ್ಧ 6, ಅರಿಹಂತ ಸಾಧು 6. ಈ ರೀತಿಯಾಗಿ ಮಂತ್ರ ಜಪ ಮಾಡಬೇಕು. ಇನ್ನು 5 ಅಕ್ಷರಗಳ ಮಂತ್ರ ಅಶಿಯಾಹುಸ ನಮ ಸಿದ್ದೇಭ್ಯ. ನಮ ಸಿದ್ದೇಭ್ಯ ಅಂದ್ರೆ 5, ಅಶಿಯಾಹುಸ ಅಂದ್ರೆ 5. ಅಕ್ಕವನಿಲ್ಲ? 5 ಅಕ್ಷರಗಳನ್ನು ಚಿಂತನೆ ಮಾಡಿ. 4 ಅಕ್ಷರಗಳ ಮಂತ್ರ ಅಂದ್ರೆ ಅರಿಹಂತ, ಇಲ್ಲಾಂದ್ರೆ ಅ ಸಿ ಅ ಸಿ ಸ ಉ, ಅ ಸಿ ಸ ಉ. ಎಷ್ಟು ಅಕ್ಷರ ಅದು? 4 ಅಕ್ಷರಗಳನ್ನು ಜಪ ಮಾಡು. ಇನ್ನು 2 ಅಕ್ಷರ ಮಾಡೋದಾದ್ರೆ ಸಿದ್ಧ, ಏನು ಮಾಡಬೇಕು? ಇನ್ನು 2 ಅಕ್ಷರ ಮಾಡ್ಬೇಕಂದ್ರೆ ಅರ್ಹಂ. ಅರ್ಹಂ ಅದು ಪೂಜೆ ಬರ್ತೈತಿ, ಬರಲಿ. ಅರ್ಹಂ ಏನಾಯ್ತು? ಅರ್ಹಂ. ಒಂದು ಅಕ್ಷರ ಮಂತ್ರ ಜಪ ಮಾಡಬೇಕಾದ್ರೆ ಒಂದಾದ್ರೆ ಅ, ಎರಡು, ಒಂದಂದ್ರೆ ಓಂ, ರೈಂ, ಶ್ರೀಂ, ಜೀಂ, ಜೂ ಜುಮ್, ರೀಂ. ಒಂದು ಅಕ್ಷರನೂ ಜಪ ಮಾಡ್ಬೋದು. ನಮೋಕಾರ ಮಂತ್ರಕ್ಕೆ ಇರುವ ಇತರ ಹೆಸರುಗಳು ಮಹಾಮಂತ್ರನೂ ಅಂತಾರೋ, ಹೌದಲ್ಲ, ಮಂಗಳ ಮಂತ್ರನೂ ಅಂತಾರೋ, ತರಣ ತಾರಣ ಮಂತ್ರ ಅಂತಾರೋ, ಆಮೇಲೆ ಭಾಳಷ್ಟು ಮಂತ್ರಗಳನ್ನು ಹೇಳ್ತಿರ್ತಾರೆ. ಇನ್ನು ಜಾಪ್ಯ ಮಾಡ್ಬೇಕಾದ್ರೆ ಹೆಂಗೆ ಮಾಡಬೇಕು? ಮಾನಸಿಕ, ಉಪವಾಸ, ಸೂಕ್ಷ್ಮ. ವಾಚನಿಕ ಜಪ ಮಾಡಬೇಕಾದ್ರೆ ಏನು ಮಾಡಬೇಕು? ವಚನದಿಂದ ಜಪ ಮಾಡಬೇಕು. ಇನ್ನು ಮಾನಸಿಕ ಜಪ ಮಾಡಬೇಕಾದ್ರೆ ಏನು ಮಾಡಬೇಕು? ಮನಸ್ಸಿನಲ್ಲಿ ಉಚ್ಚಾರಣೆ ಮಾಡ್ಕೊಳ್ಬೇಕು, ಮಾನಸಿಕ ಜಪ ದೂರ ಆಗ್ತದೆ. ಇನ್ನು ಉಪವಾಸ ಜಪ ಮಾಡ್ಬೇಕಂದ್ರೆ ಏನು ಮಾಡಬೇಕು? ತುಟಿ ಅಳಗಾಡಿಸಿ ಅಳಗಾಡಿಸಿ ಮುದ್ದ ಸ್ವರದಿಂದ ಜಪ ಮಾಡುವುದಕ್ಕೆ ಏನಂತಾರೋ? ಉಪವಾಸ. ಸೂಕ್ಷ್ಮ ಜಪ ಅಂದ್ರೆ ಏನು? ಮನಸ್ಸಿನಲ್ಲಿ ಸೂಕ್ಷ್ಮವಾಗಿ ಹೇಳಬೇಕು. ಯಾರಿಗೂ ಕೂಡ ಅಲ್ಲೇ ಅಲ್ಲಿ ಯಾರು ಕುಂತಿರ್ತಾರೋ, ಬರ್ತಿರ್ತಾರೋ, ಮಲ್ಕೊಂಡಿರ್ತಾರೋ, ಹೋಗ್ತಿರ್ತಾರೋ, ಅವ್ರಿಗೆ ಯಾರಿಗೂ ಗೊತ್ತಾಗಿರ್ಬಾರ್ದು. ಅಷ್ಟು ಚೆನ್ನಾಗಿ ಸೂಕ್ಷ್ಮ ಜಪ ಮಾಡಬೇಕು. ನಾ ಹಂಗೆ ಮಾಡ್ತಿರ್ತೇನೆ, ಯಾರಲ್ಲಿ ಇದ್ದಿರ್ತಾರಲ್ಲ ನನ್ನಿಂದ ಅವರು ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಹೋಗ್ಬೇಕು. ನೀವೇನು ಮಾಡ್ತೀರಿ? ಅಲ್ಲಿ ಎಲ್ಲರೂ ಕುಂತಾರೆ, ಜೋರಾಗಿ ಹೋಗೋದು, ಜೋರಾಗಿ ಬಂದರು, ಜೋರಾಗಿ ಹೋದ್ರಿ, ಹಾಗೆಲ್ಲ ಮಾಡೋಂಗಿಲ್ಲ. ಯಾರು ಜಪ ಮಾಡ್ತಿರ್ತಾರೋ, ಏನರ ಮಾಡ್ತಿರ್ತಾರೋ ಅವರಿಗೆ ನಾವು ನಮ್ಮಿಂದ ಅವರಿಗೆ ಬಂದರು ಹೋದ್ರಲ್ಲ ಅನ್ನಂಗೆ ಆಗಬೇಕು. ಯಾರ್ದು ಮನಸ್ಸು ಅಷ್ಟು ಚೆನ್ನಾಗಿ ಬರಬೇಕು. ನೋಡ್ರಿ, ಕುದುರೆ ಯಾವಾಗ ಮಕ್ಕೊಂತೈತಿ? ಕುದುರೆ ಯಾವಾಗ ಮಲ್ಕೊಂತೈತಿ? ಮಲಗೋದೇ ಇಲ್ಲ, ಹೌದಲ್ಲ? ಮಲ್ಕೊಂತೈತಿಲ್ಲ. ಮತ್ತು ಮಹಾರಾಜರು ಯಾವಾಗ ಮಲ್ಕೊಂತಾರೋ? ಮಹಾರಾಜರ ದಿನದ ಮಕ್ಕೊಂತಾರೇನು? ಯಾಕೆ ಮಲ್ಕೊಳಂಗಿಲ್ಲ ಅವರು?
ಅಂದ್ರೆ ಈ ಕುದುರೆ ಮಲ್ಕೊಳ್ಬೇಕಂದ್ರೆ ಆರಾಮಿಲ್ಲ ಅಂದ್ರೆ ಅಷ್ಟೇ ಮಲ್ಕೊಂತೈತೆ. ಏನಂದ್ರೆ ಆರಾಮಿಲ್ಲ ಅಂದ್ರೆ ಒಟ್ಟ ಕುದುರೆ ಮಲ್ಕೊಳಂಗಿಲ್ಲ, ಯಾವತ್ತೂ ಎದುರಿದ್ದಿರ್ತೈತೆ, ಅದಕ್ಕೆ ಬೇಜಾರಾಗೋದಿಲ್ಲ. ಹಂಗೆ ನಾವು ಧ್ಯಾನ ಮಾಡ್ಬೇಕು. ಹೆಂಗೆ ಮಾಡಬೇಕು? ಧ್ಯಾನದ ಸ್ವರೂಪ ಹೆಂಗಂತಂದ್ರೆ, ನನಗೆ ನಾ ಧ್ಯಾನಕ್ಕೆ ಕುಂತಪ್ಪ ಅಂದ್ರೆ ನನಗೇನು ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಬೋಧನೆ ಮಾಡಬೇಕು. ತಿಳಿತಿಲ್ಲ? ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ನಮೋಕಾರ ಮಂತ್ರದಿಂದ ಎಲ್ಲರಿಗೂ ಸದ್ಗತಿ ಸಿಕ್ಕೈತಿ. ಸಿಕ್ಕೈತಿಲ್ಲ? ಅಂಜನ್ ಚೋರ, ಅನಂತಮತಿ, ಅದನ್ನಿಲ್ಲ, ನಾಯಿಗೆ ಜೀವೇಂದ್ರ ಕುಮಾರ ಅದನ್ನೆಲ್ಲ ಉಪದೇಶ ಮಾಡಿದರು. ಪಾರ್ಶ್ವನಾಥ ಕುಮಾರರು ನಮೋಕಾರ ಮಂತ್ರವನ್ನು ಹೇಳಿದರು, ಹೌದಲ್ಲ? ಹಿಂಗೆ ಮಂತ್ರಗಳನ್ನು ಯಾವಾಗಲೂ ಏನು ಮಾಡಬೇಕು? ಮತ್ತೊಬ್ಬರಿಗೆ ಉಪಕಾರ ಮಾಡಬೇಕು, ಮಂತ್ರವನ್ನು ಹೇಳಬೇಕು. ನಾವು ಎಷ್ಟು ಅವ್ರ ಮಂತ್ರ ಹೇಳ್ತೀವಿ, ನಮ್ದು ಅಷ್ಟು ಕರ್ಮಗಳು ಕ್ಷಯ ಆಗ್ತಾವೆ. ಆ ರೀತಿಯಾಗಿ ಹೇಳಬೇಕು. ನಮೋ ಅರಿಯಂತಾಣಂ, ನಮೋ ಸಿದ್ಧಾಣಂ, ನಮೋ ಐರ್ಯಾಣಂ, ನಮೋ ಉಪಾಧ್ಯಾಯಾಣಂ, ನಮೋ ಲೋಯೆ. ಶತಮರು ಬರ್ತಿರ್ತಾರೆ. ನಾ ಎಲ್ಲ ಕಡೆ ವಿಹಾರ ಮಾಡ್ತಿರ್ತೇನೆ. ಹುಬ್ಬಳ್ಳಿಯಲ್ಲಿ ಇತ್ತು, ಇಲ್ಲಿ ಬಂದ್ರೆ ಅವ್ರು ಬಂದ್ರೆ ಮಹಾರಾಜರ ಏನು ಹೇಳ್ತಾರೆ ಅವ್ರು ನನಗೆ ಬಂದು? ಏನು ಹೇಳ್ತಾರೆ ಮಹಾರಾಜರಂತ ನಮಸ್ತೆ ಮಾಡಿಂದ ಏನು ಹೇಳ್ತಾರೆ ಅವ್ರು? ಮಾಂಗಲಿಕ್ ಹೇಳ್ರಿ ಅಂತ. ನಿಮ್ಗೇನು ಗೊತ್ತಿಲ್ಲ ನೋಡ್ರಿ, ಅದಲ್ಲಿಲ್ಲ. ಅವ್ರು ಮಾಂಗಲಿಕ್ ಹೇಳಂದ್ರೆ ಏನು ಹೇಳ್ತೇವೆ ನಾವು? ಬೇರೆ ಹೇಳ್ತೇವೆ ಏನು ಹೇಳ್ತೇವೆ ನಾವು? ಮಂತ್ರನ ಹೇಳ್ತೇವೆ. ನಾವು ಎಷ್ಟು ಸಲ ಬಂದರೂ ಅವ್ರು ಹೇಳಿದಕ್ಕೆ ನಾವು ಹೇಳ್ಬೇಕಾ ಹೇಳ್ಬಾರ್ದ? ಅವ್ರು 100 ಮಂದಿ ಬರ್ತಾರೆ, ಒಮ್ಮೊಬ್ಬರಿಗೆ ಒಬ್ಬ ಹೋಗ್ತಾರೆ, ಮತ್ತೆ ಬರ್ತಾರೆ. ಅವ್ರು ಹೇಳಂತ ಹಂಗೆ ಹೇಳ್ಕೊತ ಇರ್ತೇವೆ ನಾವು. ನಮಗೆ ಎಷ್ಟು ಹೇಳಿದ್ರು ಏನು ತಿಳಿತು? ಮಾಂಗ್ಲಿಕ್. ಅವ್ರು ಪ್ರತಿಕ್ರಮಣ ಮಾಡ್ತಾರೆ, ಮತ್ತು ಅವ್ರ ಕರ್ಮಕ್ಷಯನ ಮಾಡ್ಕೊತಾರೆ. ಆದ್ರೆ ನಾವು ನಮ್ಮ ಪ್ರತಿಕ್ರಮಣನೂ ಇಲ್ಲ, ಮಾಂಗಲಿಕನೂ ಇಲ್ಲ, ಯಾವುದೂ ಇಲ್ಲ. ಇಲ್ಲಿ ಹೇಳ್ತಾರೆ ನಮೋಕಾರ ಮಂತ್ರವನ್ನು ಜಪ ಮಾಡೋದ್ರಿಂದ ನಮಗೆಲ್ಲರಿಗೂ ಕೂಡ ಪ್ರಾಯಶ್ಚಿತ್ತ ತಗೊಂಡಾಗ ಈ ನಮೋಕಾರ ಮಂತ್ರ ವಿಧಿಪೂರ್ವಕವಾಗಿ ಮಾಡಬೇಕು. ಅದಕ್ಕಾಗಿ ನಾವು ಮಧ್ಯದಿಂದನೂ ಹೇಳಿದ್ರು ಬರ್ತೈತಿ, ಅಂತ್ಯದಿಂದ ಹೇಳಿದ್ರು ಬರ್ತೈತಿ, ಹೆಚ್ಚು ಕಡಿಮೆದಿಂದ ಹೇಳಿದ್ರು ಬರ್ತೈತಿ, ಯಥಾಕ್ರಮದಿಂದನೂ ಬರ್ತೈತಿ. ಧ್ಯಾನ ಮಾಡ್ಬೇಕಾದ್ರೆ ಹೆಂಗಾದರೂ ಅರಿಹಂತರು, ಸಿದ್ಧರು, ಆಚಾರರು, ಉಪಾಧ್ಯಾಯರು, ಸರ್ವಸಾಧುಗಳು. ಅರಿಹಂತರು, ಸಿದ್ಧರು, ಆಚಾರರು, ಉಪಾಧ್ಯಾಯರು, ಸರ್ವಸಾಧುಗಳು. ಯಾವ ಥರ ಆದರೂ ಕೂಡ ನಾವೇನು ಮಾಡ್ತೀವಿ? ಧ್ಯಾನ ಮಾಡ್ತೇವೆ. ಅದನ್ನಿಲ್ಲ, ಅವ್ರದ್ದು ಬಣ್ಣ ಯಾವುದೈತಿ, ಅವ್ರ ಕಲರ್ ಯಾವುದೈತಿ, ಅವ್ರ ಶರೀರ ಎಷ್ಟು ಎತ್ತರ ಐತಿ, ಅವ್ರದ್ದು ಗುಣಗಳು ಎಷ್ಟಿದಾವು, ಹಿಂಗೆ ಚಿಂತನೆ ಮಾಡೋದು ಆಯ್ತಲ್ಲ. ಮುಂದಿಂದು ನಟ್ಟ ಚದಗಾದಿ ಕಮ್ಮ.